ಸ್ನೇಹಿತರೆ ನಮಸ್ಕಾರ. ಇಲ್ಲಿ ಏನಪ್ಪ ಅಂತಂದರೆ ಇವತ್ತು ಶನಿವಾರ ಆಗಿರೋದ್ರಿಂದ ಕಿಚ್ಚನ ಪಂಚಾಯತಿ ಯಾವ ರೀತಿ ಇರುತ್ತೆ ಅಂತಂದ್ಬಿಟ್ಟು, ಯಾಕಂದರೆ ಬಿಗ್ ಬಾಸ್ ಮನೇಲಿ ಜಗಳ ಆದಾಗೆಲ್ಲ ಅನಿಸುತ್ತೆ, ಇವತ್ತು ಇವ್ರಿಗೆ ಕ್ಲಾಸ್ ತೊಗೋಬೋದಾ, ಇವತ್ತು ಇವ್ರಿಗೆ ಕ್ಲಾಸ್ ತೊಗೋಬೋದಾ ಅಂತಂದ್ಬಿಟ್ಟು. ಬಟ್ ಈ ವಾರ ಖಂಡಿತವಾಗ್ಲೂ ಅಶ್ವಿನಿಗೆ ತೊಗೋತಾರೆ. ಯಾಕಂತಂದರೆ ಪ್ರತಿ ವಾರನೂ ಬೇರೆಯವರಿಗೆ ಕ್ಲಾಸ್ ತೊಗೊತ ಇದ್ದರು. ಅಶ್ವಿನಿ ಏನೇ ತಪ್ಪು ಮಾಡಿದರೂ ಕೂಡ ಬೇರೆಯವ್ರ ಹತ್ರ ಏನೇನೋ ಸ್ವಲ್ಪ ಸಣ್ಣ ಪುಟ್ಟ ವಿಷಯಕ್ಕೆ ಕ್ಲಾಸ್ ತೊಗೊತ ಇದ್ದರು. ಬಟ್ ಈ ವಾರ ಹಾಗಾಗ್ತಿಲ್ಲ, ಅಶ್ವಿನಿಯವರಿಗೆ ಕ್ಲಾಸ್ ತೊಗೊತಾರೆ. ಯಾಕಂತಂದರೆ ಪ್ರತಿ ವಾರ ತೊಗೊತಿರ್ಲಿಲ್ಲ, ಈ ವಾರ ಮಾತ್ರ ಫುಲ್ಲು ತಪ್ಪು ಮೇಲೆ ತಪ್ಪು ತಪ್ಪು ಮೇಲೆ ತಪ್ಪು ಮಾಡೋದ್ರಿಂದ ಅಶ್ವಿನಿಯವರಿಗೆ ಈ ಒಂದು ಶನಿವಾರದ ಒಂದು ಪಂಚಾಯತಿ ಇಡೀ ಎಪಿಸೋಡ್ ಅವ್ರ ಬಗ್ಗೆನೇ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಆ ಪ್ರೋಮೋ ಬಿಟ್ಟಿರೋದಕ್ಕೂ ಎಪಿಸೋಡ್ ನಡೆಸೋದಕ್ಕೂ ಸ್ವಲ್ಪ ಆದರೂ ಖುಷಿ ಕೊಡುತ್ತಾ ಅಂತ. ಯಾಕಂತಂದರೆ ಒಂದೊಂದು ಸಲ ಏನಾಗತ್ತಪ್ಪ ಅಂತಂದರೆ ಪ್ರೋಮೋಕ್ಕಿಂತ ಎಪಿಸೋಡ್ ಸ್ವಲ್ಪ ಡಲ್ ಇರುತ್ತೆ, ಹಾಗಾಗಿ ಪ್ರೋಮೋ ಸ್ಟ್ರಾಂಗ್ ಇರುತ್ತೆ. ಯಾಕಂದರೆ ಅಲ್ಲಲ್ಲಿ ಸ್ವಲ್ಪ ಕಟ್ ಮಾಡಿ ಕಟ್ ಮಾಡಿ ಎಲ್ಲ ಸೇರಿಸಿ ಪ್ರೋಮೋನ ಬಿಟ್ಟು ಬಿಟ್ಬಿಡ್ತಾರೆ. ಆದರೆ ಎಪಿಸೋಡ್ ನೋಡುವಾಗ ಸ್ವಲ್ಪ ಡಲ್ ಅನಿಸುತ್ತೆ, ಅಯ್ಯೋ ಇಷ್ಟೇನಾ ಅಂತ. ನೋಡೋಣ ಸ್ನೇಹಿತರೆ, ಇದೇ ರೀತಿ ಖಡಕ್ಕಾಗಿ ವಾರ್ನ್ ಮಾಡಿದರೆ ಅಶ್ವಿನಿ ಅವರಿಗೆ ಸ್ವಲ್ಪ ಬುದ್ಧಿನಾದರೂ ಕಲಿತಾರೆ ಅಂತಂದ್ಬಿಟ್ಟು ನೋಡೋಣ. ಆದರೆ ಕಿಚ್ಚ ಸರ್ ಹೇಳ್ತಾರೆ ಡೈಲಾಗು, ಆ ಡೈಲಾಗ್ ತಿಳ್ಕೊಂಡು ಅವರು ನೆಕ್ಸ್ಟ್ ವಾರ ಸರಿಯಾಗಿ ಆಟ ಆಡಿದರು ಅಂತಂದರೆ ಒಳ್ಳೆಯವರಾಗ್ತಾರೆ. ಏನಪ್ಪ ಅಂತಂದರೆ ಪ್ರತಿಯೊಂದು ಸಂದರ್ಭದಲ್ಲಿ ನಿಮಗೆ ಮರ್ಯಾದೆ ಕೊಟ್ಟು, ಅಂದರೆ ಏಕವಚನ ಏಕವಚನ ಅದೇನು ರೀ ಏಕವಚನ, ಫಸ್ಟು ನೀವು ಕೊಡೋದನ್ನು ಕಲೀರಿ, ಆ ಮರ್ಯಾದೆನ ಮರ್ಯಾದೆ ಕೊಟ್ಟು ಮರ್ಯಾದೆನ ತೊಗೋಬೇಕು ಅಂತಂದ್ಬಿಟ್ಟು ಸುದೀಪ್ ಸರ್ ಹೇಳ್ತಾರೆ. ಇಲ್ಲಿ ನನ್ನ ಪ್ರಕಾರ ನೋಡೋದಾದರೆ ಇವರು ಮರ್ಯಾದೆ ರೆಸ್ಪೆಕ್ಟು ಅನ್ನೋ ಏನಿದೆ ಅಲ್ವಾ, ಭಿಕ್ಷೆ ಬೇಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಅದು ನಾವು ಬೇಡಬಾರ್ದು, ನಮ್ಮ ಯೋಗ್ಯತೆನ ನಮ್ಮ ಒಳ್ಳೆತನನ ನೋಡಿಬಿಟ್ಟು ಇನ್ನೊಬ್ಬರು ಕೊಡುವಂಥ ರೆಸ್ಪೆಕ್ಟ್ ಅಂತಲೇ ಹೇಳ್ಬೋದು. ಇವರು ಭಿಕ್ಷೆ ಬೇಡೋದಕ್ಕಿಂತ ಅತಿ ಹೆಚ್ಚಾಗಿ ಬೇ ಬೇಡ್ತಾ ಇದ್ದಾರೆ, ರೆಸ್ಪೆಕ್ಟ್ ಕೊಡು ರೆಸ್ಪೆಕ್ಟ್ ಕೊಡು ರೆಸ್ಪೆಕ್ಟ್ ಕೊಡು. ಆದರೆ ಈ ಅಮ್ಮಗೆ ರೆಸ್ಪೆಕ್ಟ್ ಕೊಡೋದು ಗೊತ್ತಿಲ್ಲ, ತೊಗೊಳೋದಷ್ಟೇ ಗೊತ್ತು ಅಂತೆ. ಅಂದರೆ ಇವ್ರ ಪ್ರಕಾರ ನಾನು ರೆಸ್ಪೆಕ್ಟ್ ಕೊಟ್ರೇನು ಬಿಟ್ರೇನು ಅವರು ನನಗೆ ರೆಸ್ಪೆಕ್ಟ್ ಕೊಡಬೇಕು, ಅದು ಮೈಂಡಲ್ಲಿ ಕೂತ್ಕೊಂಡ್ಬಿಟ್ಟಿದೆ. ಆ ಮೈಂಡಿಂದ ಆಚೆ ಬಂದರೆ ಅವರು ತಾನು ಫಸ್ಟ್ ಯೋಚನೆ ಮಾಡಬೇಕು. ಅವರು ಯೋಚನೆ ಮಾಡಿದರೆ ಖಂಡಿತವಾಗ್ಲೂ ಒಂದು ಒಳ್ಳೆ ಮನುಷ್ಯರಾಗಿ ಆಗ್ ಆಡ್ತಾರೆ ಅಂತಲೇ ಹೇಳ್ಬೋದು ಬಿಗ್ ಬಾಸ್ ಮನೇಲಿ. ಆದರೆ ಅವರು ಯೋಚನೆನೇ ಮಾಡಲ್ಲ. ಫಸ್ಟು ಏನಪ್ಪ ಅಂತಂದರೆ ನನಗೆ ರೆಸ್ಪೆಕ್ಟ್ ಕೊಡಬೇಕು, ನನಗೆ ರೆಸ್ಪೆಕ್ಟ್ ಕೊಡಬೇಕು, ನಾನು ಅವ್ರಿಗೆ ರೆಸ್ಪೆಕ್ಟ್ ಕೊಟ್ಟಿದ್ದೀನಾ ಇಲ್ಲ ಅನ್ನೋದು ಯೋಚನೆ ಬರಲ್ಲ ಅಲ್ಲಿ. ನನಗೆ ರೆಸ್ಪೆಕ್ಟ್ ಕೊಟ್ಟಿಲ್ಲ ನೀನು, ನನಗೆ ರೆಸ್ಪೆಕ್ಟ್ ಕೊಟ್ಟಿಲ್ಲ ನೀನು ಅನ್ನೋದೇ ಮೈಂಡ್ ಸೆಟ್ ಅವ್ರಿಗೆ. ಕಿಚ್ಚ ಸರ್ ಒಂದು ಮಾತು ಹೇಳ್ತಾರೆ, ಏನಪ್ಪ ಅಂತಂದರೆ ಹುಟ್ಟಿದ ಮಗು ಕೂಡ ನೀವು ರೆಸ್ಪೆಕ್ಟ್ ಕೊಡಬೇಕು, ಹುಟ್ಟಿದ ಮಗು ಕೂಡ ನೀವು ತಾವು ಅನ್ನೋ ರೆಸ್ಪೆಕ್ಟ್ ಕೊಡಿ ಫಸ್ಟು, ಆಮೇಲೆ ನೀವು ರೆಸ್ಪೆಕ್ಟನ್ನು ತಗೊಳ್ಳಿ ಅಂತ ಹೇಳ್ತಾರೆ. ಅದು ಒಂದೇ ಒಂದು ಮಾತು ಸಾಕು ಅವ್ರು ಅರ್ಥ ಮಾಡ್ಕೊಳ್ಳೋದಕ್ಕೆ. ಅದು ಅರ್ಥ ಮಾಡ್ಕೊಳ್ಳಲ್ಲ. ಏನಪ್ಪ ಅಂತಂದರೆ ತಮ್ಮದೇ ತಾವು ವಾದ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅಲ್ಲಿ ಇಡೀ ಮನೆಗೆ ಕೇಳ್ತಾರೆ, ಹೆಣ್ಮಗು ಹೆಣ್ಮಕ್ಳಿಗೆ ಯಾರಾದರೂ ರೆಸ್ಪೆಕ್ಟ್ ಕೊಟ್ಟಿದ್ದಾರಾ ಇವರು ಅಶ್ವಿನಿಯವರು ಅಂತ, ಒಬ್ಬರಾದ್ರೂ ಕೈ ಎತ್ತಿರಿ ಅಂತ ಹೇಳ್ತಾರೆ. ಇಡೀ ಮನೆ ಹೆಣ್ಮಕ್ಳು ಏನಿದ್ದಾರಲ್ವ, ಒಬ್ಬರಾದರೂ ಕೈ ಎತ್ತಿಲ್ಲ. ಬೊಕೆಟ್ ಇದ್ದಾಳಲ್ವ ಜಾನ್ವಿ, ಅವಳು ಕೂಡ ಕೈ ಎತ್ತಿಲ್ಲ ಸ್ನೇಹಿತರೆ. ನಿಜವಾಗ್ಲೂ ಹೇಗೆ ಆಗು ಆಗುತ್ತೆ ಅಂದರೆ ಅಶ್ವಿನಿಗೆ ಮುಖಕ್ಕೆ ಕೊಡ್ದಂಗೆ ಆಗುತ್ತೆ. ಫಸ್ಟು ಹೆಣ್ಮಕ್ಳಿಗೆ ಅವಮಾನ ಆಗ್ತಿದೆ, ರೆಸ್ಪೆಕ್ಟ್ ಇಲ್ಲ ಈ ಮನೇಲಿ, ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ರಲ್ವಾ. ಫಸ್ಟ್ ಇವ್ರು ಕೊಟ್ಟಿದ್ದಾರ ರೆಸ್ಪೆಕ್ಟು ಎಲ್ಲರಿಗೂ? ಇಲ್ಲ ತಾನೇ. ರಘು ಅವ್ರಿಗಿಂತ ಅಶ್ವಿನಿಯವ್ರಿಗಿಂತ ದೊಡ್ಡವರು, ಆದರೂ ಕೂಡ ಅವ್ರಿಗೆ ಹೋಗಲೇ ಬಾರಲ್ಲ ಅಂತ ಹೇಳ್ತಾರೆ. ಅದು ಎಲ್ಲಿ ಕೊಟ್ಟರು ಅವ್ರ ರೆಸ್ಪೆಕ್ಟು? ಫಸ್ಟು ಸ್ಟಾರ್ಟ್ ಮಾಡೋದೇ ಅಶ್ವಿನಿ, ಜಗಳ ಮಾಡೋದಕ್ಕೆ ಏಕವಚನ ಬಳಸೋದೇ ಇವರು, ಮತ್ತು ರೆಸ್ಪೆಕ್ಟ್ ಕೂಡ ಕೊಡಲ್ಲ. ಜೊತೆಗೆ ನಮಗೆ ರೆಸ್ಪೆಕ್ಟ್ ಬೇಕಂದರೆ ಅವ್ರಿಗೆ ರೆಸ್ಪೆಕ್ಟ್ ಕೊಡಬೇಕಂತೆ. ಯಾವ ನ್ಯಾಯ, ಹೌದಿಲ್ವಾ? ಜಗಳ ಮಾಡೋ ಟೈಮಲ್ಲಿ ರಘು ಸರ್ ಒಂದು ಮಾತು ಹೇಳ್ತಾರೆ ಅಶ್ವಿನಿ ಅವರಿಗೆ, ಏನು ದಬಾಕಿದೀಯಾ ಅಂತ. ಜೊತೆ ಅಶ್ವಿನಿ ಜೊತೆಗೆ ಗಿಲ್ಲಿಗೂ ಮತ್ತು ರಘು ಅವ್ರಿಗೂ ಸ್ವಲ್ಪ ಕ್ಲಾಸ್ ತೊಗೊತಾರೆ ಅಂತಲೇ ಹೇಳ್ಬೋದು. ಲೈಟಾಗಿ ಅತಿ ಹೆಚ್ಚು ಕ್ಲಾಸ್ ತಗೊಳ್ಳೋದು ಅಶ್ವಿನಿಯವರಿಗೆ. ಹಾಗೆ ಇವರು ಯಾರು ರಘು ಅವರು ಒಂದು ಒಂದು ಮಾತು ಹೇಳ್ತಾರೆ, ಇಲ್ಲಿ ಏನು ದಬ್ಬಾಕಿದೆಯಾ ನೀನು ಹಂಗೆ ಹಿಂಗೆ ಅಂತ ಅಶ್ವಿನಿಗೆ, ಎಂಟು ವಾರ ಆಯಿತು ಹಂಗೆ ಹಿಂಗೆ ಅಂತ. ಅದಕ್ಕೆ ಕಿಚ್ಚ ಏನು ಹೇಳ್ಬೋದು ಅಂತ ಹೇಳೋದಾದರೆ, ನಿನಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ, ಕ್ಯಾಪ್ಟನ್ ಆಗಿದೆಯಾ ಟೂ ಡೇ ಟೂ ಸರಿ, ಅದಕ್ಕೋಸ್ಕರ ಈ ಮಾತನ್ನು ಬಳಸ್ತಾ ಇದೆಯಾ ನೀನು ಅಂತ ಏ ಅಂದರೂ ಅಂದು ಅನ್ಬೋದು ಅಂತ ಅನಿಸುತ್ತೆ. ಯಾಕಂತಂದರೆ ಅಲ್ಲಿ ಆಡಿರೋ ಮಾತು, ರಘು ಆಡಿರೋ ಮಾತು ಹಾಗೆ ಕಾಣಿಸುತ್ತೆ ಅಂತ ಹೇಳ್ಬೋದು. ಯಾಕಂತಂದರೆ ಏನು ದಬ್ಬಾಕಿದೀಯಾ ಅಂತ ಅನ್ನೋದಕ್ಕೆ ರಘು ಹಾ ಆ ಮಾತು ಆಡಬಾರ್ದಿತ್ತು, ಆದರೂ ಹೇಳಿದ್ದಾರೆ. ಆ ಕೋಪದಲ್ಲಿ ಏನು ಬರುತ್ತೆ ಹೇಳೋಕ್ಕಾಗಲ್ಲ. ಯಾಕಂತಂದರೆ ಅಶ್ವಿನಿ ಅವರು ಅಷ್ಟು ಎಗ್ರಾಡ್ತಾರೆ, ಅಷ್ಟು ಕೋಪ ಮಾಡ್ಕೊಳ್ತಾರೆ, ಅಷ್ಟು ಕಿರ್ಚಾಡ್ತಾರೆ ಅವ್ರ ಮೇಲೆ. ಅದಕ್ಕೆ ಆ ರೀತಿ ಅಂದರೂ ಅನ್ಬೋದು. ಅದು ಒಂದು ಸ್ವಲ್ಪ ಕ್ಲಾಸ್ ತೊಗೋಬೋದು. ಮತ್ತು ಗಿಲ್ಲಿ ಜೊತೆ ಜಗಳ ಆಗುತ್ತೆ ಅಲ್ವಾ, ಅದು ಸ್ವಲ್ಪ ಕ್ಲಾಸ್ ತೊಗೋಬೋದು. ನೋಡೋಣ, ಕಿಚ್ಚನ ಚಪ್ಪಾಳೆ ಮೋಸ್ಟ್ಲಿ ರಕ್ಷಿತೆಗೆ ಸಿಗಬೇಕು, ಆದರೂ ಯಾರಿಗೆ ಕೊಡ್ತಾರಂತ ಗೊತ್ತಿಲ್ಲ. ಬಟ್ ಈ ವಾರ ಕೂಡ ಕಿಚ್ಚನ ಚಪ್ಪಾಳೆ ಸಿಗುತ್ತಾ ಇಲ್ಲ ಯಾರಿಗಾದ್ರೂ ಅಂತ ಹೇಳೋದಾದರೆ ನೋಡೋಣ, ಕಾದು ನೋಡೋಣ. ಇವತ್ತು ರಕ್ಷಿತೆಗೆ ಯಾಕೆ ಸಿಗಬೇಕಪ್ಪ ಅಂತಂದರೆ ತುಂಬ ಚೆನ್ನಾಗಿ ಗೇಮ್ ಆಡಿದ್ದಾರೆ, ಎಫೆಕ್ಟ್ ಹಾಕಿ ಎಫರ್ಟ್ ಹಾಕಿದ್ದಾರೆ. ಸೋತರೋ ಗೆದ್ರೋ ಅದು ಮುಖ್ಯ ಅಲ್ಲ, ಚ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ. ಜೊತೆಗೆ ರಘು ಅವರಿಗೆ ಸ್ವಲ್ಪ ಬುದ್ಧಿ ಮಾತನ್ನು ಹೇಳ್ತಾರೆ, ಬಕೆಟ್ ದಬ್ಬ ಹಾಕಿದೆಯಾ ಹಂಗೆ ಹಿಂಗೆ ಅಂತ, ಆ ಥರ ಹೇಳ್ಬಾರ್ದಿತ್ತು, ಅವ್ರಿಗೆ ಬೇಜಾರಾಗಲ್ವಾ ಹಂಗೆ ಹಿಂಗೆ ಅಂತ ಸ್ವಲ್ಪ ಬುದ್ಧಿ ಮಾತನ್ನು ಹೇಳ್ತಾರೆ. ಅದೆಲ್ಲ ನೋಡ್ಕೊಳ್ಳೋದಾದರೆ ಸೈಲೆಂಟಾಗಿ ಆರಾಮಾಗಿ ಆಟ ಆಡಿದ್ದು ರಕ್ಷಿತಾ, ಒಳ್ಳೆ ಗುಣ ಇಟ್ಕೊಂಡು ಆಟ ಆಡಿದ್ದಾರೆ. ಮೋಸ್ಟ್ಲಿ ರಕ್ಷಿತಾಗೆ ಬರಬೇಕು, ನೈಂಟಿ ನೈನ್ ಪರ್ಸೆಂಟು ರಕ್ಷಿತಾಗೆ, ಇನ್ನು ಒನ್ ಪರ್ಸೆಂಟು ಎಲ್ಲೋ ಧ್ರುವಂತ್ಗೆ ಅಂತ ಅನಿಸುತ್ತೆ. ನೋಡೋಣ ಸ್ನೇಹಿತರೆ ಯಾರಿಗೆ ಹೋಗುತ್ತೆ ಅಂತಂದ್ಬಿಟ್ಟು. ಕಳಪೆ ಬಂದು ಇವರೇ ಅಶ್ವಿನಿ. ಓಕೆ, ಇವತ್ತಿನ ಒಂದು ಎಪಿಸೋಡ್ ಹೇಗೆಲ್ಲ ಹೋಗುತ್ತೆ ಅಂತ ನೋಡೋಣ. ಯಾರಿಗೆಲ್ಲ ಇಷ್ಟ ಆಯಿತು ಈ ಒಂದು ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ ನಿಮ್ಮ ಅನಿಸಿಕೆ ಅಭಿಪ್ರಾಯ. Thank you.